ಮಾರ್ಚ್ ಏಳರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರ್ನಾಟಕ ರಾಜ್ಯದ ಬಜೆಟ್ ಮಂಡನೆ ಮಾಡಲಿದ್ದು, ಈ ಬಜೆಟ್ನಲ್ಲಿ ಹೊಸಕೋಟೆ ತಾಲೂಕಿಗೆ ವಿಶೇಷ ಅನುದಾನವನ್ನು ನೀಡುವಂತೆ ಮನವಿ ಸಲ್ಲಿಸಲಾಗಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದರು. ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಬಜೆಟ್ನಲ್ಲಿ ಹೊಸಕೋಟೆ ತಾಲೂಕಿನ ನಂದಗುಡಿ ಮತ್ತು ಸೂಲಿಬೆಲೆ ಹೋಬಳಿಗಳಲ್ಲಿ ಏತ ನೀರಾವರಿಗೆ ಅಗತ್ಯವಿರುವ ಅನುದಾನವನ್ನು ರಾಜ್ಯ ಬಜೆಟ್ನಲ್ಲಿ ಒದಗಿಸಿಕೊಡುವಂತೆ ಮನವಿ ಮಾಡಲಾಗಿದೆ. ಪ್ರಮುಖವಾಗಿ ತಾಲೂಕಿನಲ್ಲಿ ಇಸ್ರೋ ಸ್ಯಾಟಲೈಟ್ ಟ್ರಾಕಿಂಗ್ ಇರುವುದರಿಂದ satellite science and technology park ನಿರ್ಮಾಣ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸೋಲಾರ್ ವಿದ್ಯುತ್ ಉತ್ಪಾದನೆಗೆ ಮಾದರಿ ಯೋಜನೆ, ಕೆಆರ್ಪುರಂನಿಂದ ಹೊಸಕೋಟೆ ಮೇಲ್ಸೇತುವೆ ನಿರ್ಮಾಣ ಹಾಗೂ ಮೆಟ್ರೋ ಯೋಜನೆ, ನಗರಕ್ಕೆ ಕಾವೇರಿ ನೀರು ತರುವ ಯೋಜನೆ, ಎತ್ತಿನಹೊಳೆ ವಿಸ್ತರಣಾ ಘಟಕ ನಿರ್ಮಾಣಕ್ಕೆ ಮುಖ್ಯಮಂತ್ರಿಗಳ ಜೊತೆ ಚರ್ಚಿಸಿ ಮನವಿ ಸಲ್ಲಿಸಲಾಗಿದೆ. ಆದ್ದರಿಂದ ಈ ಬಾರಿಯ ಬಜೆಟ್ನಲ್ಲಿ ಅವೆಲ್ಲವೂ ದಕ್ಕುವ ನಿರೀಕ್ಷೆ ಇದೆ ಎಂದು ತಿಳಿಸಿದರು.
ಇವತ್ತೇನು ಏಳನೇ ತಾರೀಕಿರ್ತಕ್ಕಂಥ ರಾಜ್ಯ ಬಜೆಟ್ನಲ್ಲಿ ಹೊಸಕೋಟೆ ತಾಲೂಕಿಗೆ ವಿಶೇಷವಾಗಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡಿರ್ತಕ್ಕಂಥದ್ದು, ನಂದಗುಡಿ ಮತ್ತು ಸೂಲಿಬೆಲೆ ಹೋಬಳಿಗಳಲ್ಲಿ ಏನು ಏತ ನೀರಾವರಿಯ ಒಂದು ಸೌಕರ್ಯ ಸೌಲಭ್ಯ ಬೇಕಾಗಿದೆ, ಅಗತ್ಯವಾಗಿದೆ, ಅದನ್ನು ದಯವಿಟ್ಟು ಈ ಬಾರಿ ಬಜೆಟ್ನಲ್ಲಿ ನಮಗೆ ಘೋಷಣೆ ಮಾಡಿಕೊಡಿ ಅಂತ ಒಂದು ಮನವಿ ಮಾಡಿಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರಲ್ಲಿ ಹೊಸಕೋಟೆ ತಾಲೂಕಲ್ಲಿ ಇಸ್ರೋ ಮತ್ತು ಸ್ಯಾಟಲೈಟ್ ಟ್ರ್ಯಾಕಿಂಗ್ ಸೆಂಟರ್ ಇರೋದ್ರಿಂದ ನಮಗಿಲ್ಲೊಂದು ಸ್ಯಾಟಲೈಟ್ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಪಾರ್ಕ್ನ ಒಂದು ಸೌಲಭ್ಯನ ಹೊಸಕೋಟೆ ತಾಲೂಕಿಗೆ ಮಂಜೂರು ಮಾಡಿಕೊಡ್ರಿ ಅಂತ ಮನವಿ ಮಾಡಿಕೊಂಡಿದ್ದೀವಿ. ಅದಕ್ಕೂ ಕೂಡ ಸರ್ಕಾರ ಮನವಿನ ಹೂಗೊಟ್ಟಿದ್ದಾರೆ. ಮತ್ತು ಒಂದು ಮಾದರಿಯಾದಂಥ ಯೋಜನೆ ಏನಿವತ್ತು ನಮ್ಮ ಬೇರೆ ಬೇರೆ ಗ್ರಾಮಗಳಲ್ಲಿ ಆಫ್ ಗ್ರಿಡ್ ಅಂತ ಏನು ಹೇಳ್ತಾರೆ, ಸೋಲಾರ್ ವಿದ್ಯುತ್ತಿನ ಉತ್ಪಾದನೆ ಆ ಗ್ರಾಮ ಪಂಚಾಯತಿಗಳ ವ್ಯಾಪ್ತಿಯಲ್ಲೇ ಆಗೋದನ್ನು ಮಾಡೆಲ್ ಪ್ರಾಜೆಕ್ಟ್, ಮಾದರಿ ಪ್ರಾಜೆಕ್ಟ್ ನಮ್ಮ ಹೊಸಕೋಟೆ ತಾಲೂಕಲ್ಲೇ ಮಾಡಿಕೊಡ್ಬೇಕು ಅಂತ ಒಂದು ಮನವಿನ ಮಾಡಿದ್ದೀವಿ. ಬಹುಶಃ ಅದನ್ನು ಕೂಡ ಹೊಸಕೋಟೆ ತಾಲೂಕಲ್ಲೇ ಪ್ರಾಯೋಜಿಕವಾಗಿ ಸರ್ಕಾರ ಕೈಗೆ ತಗೊಳ್ಳೋಂಥ ನಾವೊಂದು ಮನವಿ ಮಾಡಿದ್ದೀವಿ. ಮತ್ತು ಇನ್ನು ದೊಡ್ಡ ಮಟ್ಟದ ಕಾರ್ಯಕ್ರಮಗಳೇನಿದೆ, ಕೆ ಆರ್ ಪುರಂ ಇಂದ ಹೊಸಕೋಟೆ ತಾಲೂಕಿಗೆ ಇರ್ತಕ್ಕಂಥ ಮೇಲ್ಸೇತುವೆ ಮತ್ತು ಮೆಟ್ರೋ ಆಗಿರ್ಬೋದು, ಮತ್ತು ಕಾವೇರಿ ನೀರನ್ನ ತಾವೆಲ್ಲ ಈಗಾಗಲೇ ನೋಡಿದ್ರೆ ಕಾವೇರಿ ನೀರನ್ನ ತಂದಿದ್ದೀವಿ. ಬಟ್ ಹಂತ ಹಂತವಾಗಿ ಡಿಸ್ಟ್ರಿಬ್ಯೂಷನ್ ಮಾಡೋಂಥ ಕೆಲಸನ ಮಾಡಬೇಕಾಗುತ್ತೆ. ಮತ್ತು ಮುಂದಿನ ದಿನಗಳಲ್ಲಿ ಎತ್ತಿನ ಹೊಳೆ ಯೋಜನೆಗೆ ಹೊಸಕೋಟೆ ತಾಲೂಕಲ್ಲಿ ಡಿಸ್ಟ್ರಿಬ್ಯೂಷನ್ನ ಮಾಡಿ ಎಲ್ಲ ಕಡೆಗಳಿಗೂ ಕೂಡ, ಎಲ್ಲ ಗ್ರಾಮಗಳಿಗೂ ಕೂಡ, ಎಲ್ಲ ಕೆರೆಗಳಿಗೂ ಕೂಡ ಶುದ್ಧ ಕುಡಿಯುವ ನೀರನ್ನ ಒಂದು ವ್ಯವಸ್ಥೆ ಮಾಡಿಕೊಡೋದಕ್ಕೆ ನಾವು ಇವತ್ತು ಬಜೆಟಲ್ಲಿ ಮನವಿ ಮಾಡಿದ್ದೀವಿ.